ನಮ್ಮ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ನಾಡು ಯಾವಾಗಲೂ ಹಸಿರು ಉಸಿರಾಗಿರುತ್ತೆ. ಇವತ್ತಿನ ದಿನದಲ್ಲಿ ಎಲ್ಲ ಸಂಪ್ರದಾಯಗಳಂತೆ ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ನಮ್ಮ ಭಾರತ ದೇಶನೇ ಗಣೇಶನ್ನ ಕೂರಿಸಿ, ಗಲ್ಲಿ ಗಲ್ಲಿಗಳಲ್ಲೂ ಕೂರಿಸಿ, ವಿದೇಶದಲ್ಲೂ ಕೂರಿಸಿ, ಕಾರ್ಯಕ್ರಮಗಳನ್ನ ಮಾಡಿ, ಪೂಜೆ ಮಾಡಿ, ಪುನಸ್ಕಾರ ಮಾಡಿ, ವಿಜೃಂಭಣೆಯಿಂದ ಗಣೇಶನ್ನ ಉತ್ಸವ ಮಾಡ್ಕೊಂಡು ಗಣೇಶನ್ಗೆ ಮಾಡ್ತಾ ಇದ್ದಾರೆ. ಗೌರಿ ಗಣೇಶ ಅಂದರೆ ತುಂಬಾ ಸಂಪ್ರದಾಯದಿಂದ ಭಕ್ತಿಯಿಂದ ಮಾಡುವಂತ ಪೂಜೆ ಅಂದ್ರೆ ನಮ್ಮ ಗಣೇಶನಿಗೆ. ನಮ್ಮ ಗಣೇಶ ಯಾವತ್ತುವೇ ಯಾವುದೇ ಹಿಂದೂ ಸಂಪ್ರದಾಯದಲ್ಲಿ ಮೊದಲನೇದಾಗಿ ಗಣೇಶನಿಗೆ ಪೂಜೆ ಮಾಡಿ ನಂತರ ಇನ್ನು ಮಿಕ್ಕ ದೇವರುಗಳಿಗೆ ನಾವು ಪೂಜೆ ಮಾಡುವಂತ ಸಂಪ್ರದಾಯ ಬೆಳೆಸ್ಕೊ ಬಂದಿರುವಂತ ನಮ್ಮ ನಾಡು.
ಮುಸಲ್ಮಾನರು, ಕ್ರಿಶ್ಚಿಯನ್ ಎಲ್ಲರೂ ಸೇರಿ ಒಗ್ಗೂಡಿ ಗಣೇಶನ ಕೂರಿಸಿ ಒಂದು ಕಾರ್ಯಕ್ರಮ ಮಾಡುವಂಥ ಕಾರ್ಯಕ್ರಮನೇ ಈ ಗೌರಿ ಗಣೇಶ ಹಬ್ಬದ ಕಾರ್ಯಕ್ರಮ. ಅದರಿಂದ ನಮ್ಮ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬ ಯಾವಾಗಲೂ ಸಂತೋಷಕರವಾಗಿ ಇರಲಿ ಅಂತ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಕೇಶವ BG, Mysuru Congress ಮುಖಂಡರು ಮತ್ತು ಜನರಲ್ ಸೆಕ್ರೆಟರಿ.